ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಮಿತ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಅದು ಯಾವುದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಾವು ಯಾವತ್ತು ಕ್ಯಾರೆಟ್ ಒಳ್ಳೇದು, ತರಕಾರಿ ಒಳ್ಳೇದು ಅಂತ ಹೇಳ್ತಾನೆ ಇರ್ತೀವಿ. ಆದ್ರೆ ಕೆಲವೊಂದು ಟೈಮ್ ಬಂದಾಗ ಕ್ಯಾರೆಟ್ ತಿನ್ನೋದ್ರಿಂದ ನಾವು ಕಣ್ಣಿನ ದೃಷ್ಟಿ ಸರಿ ಹೋಗುತ್ತೆ ಅಂತ ಅನ್ಕೊಂತಾ ಇರ್ತೀವಿ, ಕ್ಯಾರೆಟ್ನ ಜಾಸ್ತಿ ಸೇವನೆ ಮಾಡ್ತಾ ಇರ್ತೀವಿ. ಇದ್ರ ಬಗ್ಗೆ ಮಾತಾಡೋಣ ಇವತ್ತು, ಇದು ಸರಿಯೋ ಅಥವಾ ತಪ್ಪು ಅನ್ನೋದ್ರ ಬಗ್ಗೆ. ಕ್ಯಾರೆಟ್ ಪೌಷ್ಟಿಕ ಬೇರು ತರಕಾರಿಯಲ್ಲಿ ಒಂದು ಕೂಡ ಆಗಿದೆ. ವೈದ್ಯರು ಹೇಳ್ತಾ ಇರ್ತಾರೆ, ಹಳದಿ ಬಣ್ಣದ ಮತ್ತು ಕಿತ್ತಳೆ ಬಣ್ಣದ ಹಣ್ಣು ಮತ್ತು ತರಕಾರಿಗಳನ್ನು ಜಾಸ್ತಿಯಾಗಿ ಸೇವಿಸಲು, ಯಾಕೆಂದ್ರೆ ಈ ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿ ಕೂಡ ಕ್ಯಾರೆಟ್ ಮಾಡುತ್ತದೆ. ಹಾಗೆಯೇ ಈ ಕಣ್ ಈ ಕ್ಯಾರೆಟ್ನಲ್ಲಿ ವೈಟಮಿನ್ಸ್, ಮಿನರಲ್ಸ್ ಕೂಡ ಹೇರಳವಾಗಿರುತ್ತದೆ. ಎಕ್ಸ್ಪೆಷಲಿ ಈ ಕ್ಯಾರೆಟ್ನಲ್ಲಿ ಮೊದಲನೇದಾಗಿ vitamin A, fibre, antioxidants ಕೂಡ ಹೇರಳವಾಗಿರುತ್ತದೆ. ಈ ಪೌಷ್ಟಿಕಾಂಶ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಹಾಗೆಯೇ ಈ ಕ್ಯಾರೆಟ್ನಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಹೇರಳವಾಗಿರುತ್ತದೆ. ಈ ಆಂಟಿ ಆಕ್ಸಿಡೆಂಟ್ಸ್ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ನ ಹೊರಹಾಕೋದಕ್ಕೆ ಇದು ಸಹಕಾರಿಯನ್ನು ಮಾಡುತ್ತದೆ. ಈ ಫ್ರೀ ರ್ಯಾಡಿಕಲ್ಸ್ ನಮ್ಮ ದೇಹದಲ್ಲಿ ಹೇಗಾಗುತ್ತೆ ಅಂತಂದ್ರೆ, ಒಂದು ನ್ಯಾಚುರಲ್ ಪ್ರತಿಕ್ರಿಯೆಯಿಂದ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಉಂಟು ಮಾಡುತ್ತದೆ. ಹಾಗೆಯೇ ಎನ್ವಿರಾನ್ಮೆಂಟಲ್ ಪ್ರತಿಕ್ರಿಯೆಯಿಂದನೂ ಕೂಡ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಉಂಟು ಮಾಡುತ್ತದೆ. ಇದು ನೈಸರ್ಗಿಕವಾಗಿ ಹೊರಹಾಕಲು ಈ ಕ್ಯಾರೆಟ್ನಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ಕೂಡ ನಮಗೆ ಸಹಾಯಕಾರಿ ಆಗುತ್ತದೆ. ಮೊದಲನೇದಾಗಿ ದೃಷ್ಟಿ ಬಗ್ಗೆ ನಾವು ನೋಡಿದಾಗ, ಈಗ ದೃಷ್ಟಿಯಲ್ಲಿ ವೈಟಮಿನ್ ಎ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ. ಕ್ಯಾರೆಟ್ನಲ್ಲಿ ವೈಟಮಿನ್ ಎ ತುಂಬಾ ಹೇರಳವಾಗಿದೆ. ವೈಟಮಿನ್ ಎ ಡೆಫಿಷಿಯನ್ಸಿ ಯಾವಾಗ ನಮ್ಮ ದೇಹದಲ್ಲಿ ಬರುತ್ತೋ ಅದು ಝೀರೋ ಥಾಲ್ಮಿಯಾ ಅನ್ನೋ ನಮಗೆ ಡೆಫಿಷಿಯನ್ಸಿನ ನಮಗೆ ಕಣ್ಣಲ್ಲಿ ಗೊತ್ತಾಗುತ್ತೆ. ಈ ಝೀರೋ ಥಾಲ್ಮಿಯಾ ಅಂತಂದ್ರೆ ನೈಟ್ ಬ್ಲೈಂಡ್ನೆಸ್ ಅಂತ ಹೇಳ್ತೀವಿ. ರಾತ್ರಿ ಹೊತ್ತು ಕಣ್ಣು ಕಾಣದೇ ಇರೋದು. ಸಿಂಪ್ಟಮ್ಸ್ ಏನಾಗುತ್ತೆ ಅಂತಂದ್ರೆ, ನಾವು ಬೆಳಕಿನ ಮಟ್ಟ ಕಮ್ಮಿ ಆದ ಹಾಗೆ ಕಣ್ಣು ದೃಷ್ಟಿ ಕಾಣಿಸೋದಿಲ್ಲ, ಅದು ಕೂಡ ವೈಟಮಿನ್ ಎ ಡೆಫಿಷಿಯನ್ಸಿ ಆಗ್ತಾ ಇರುತ್ತೆ. ಅನದರ್ ದೃಷ್ಟಿಗೆ ಸಂಬಂಧಪಟ್ಟಿದ್ದು ವೈಟಮಿನ್ ಎ ಆಯಿತು. ನೆಕ್ಸ್ಟು ಬೀಟಾ ಕೆರೋಟಿನ್ ಅಂತ ಹೇಳ್ತೀವಿ. ಬೀಟಾ ಕೆರೋಟಿನ್ ಮತ್ತು ಆಂಟಿ ಆಕ್ಸಿಡೆಂಟ್ಸ್ ಎರಡೂ ಕೂಡ ಇದರಲ್ಲಿ ಕ್ಯಾರೆಟ್ನಲ್ಲಿ ಇರೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತದೆ. ಹಾಗೆಯೇ ಈಗ ರಿಸರ್ಚ್ ಪ್ರಕಾರ, ಡಯಟರಿ ಸಪ್ಲಿಮೆಂಟ್ ರಿಸರ್ಚ್ ಪ್ರಕಾರ ಮಕ್ಕಳಲ್ಲಿ ಕ್ಯಾರೆಟ್ ಅಂದರೆ ಯಾವಾಗ ವೈಟಮಿನ್ ಎ ಡೆಫಿಷಿಯನ್ಸಿ ಆಗುತ್ತದೆಯೋ ಮಕ್ಕಳಲ್ಲಿ ನೈಟ್ ಬ್ಲೈಂಡ್ನೆಸ್ ಕೂಡ ಇದು ನಿರ್ವಹಿಸಲು ಸಹಕಾರಿ ಮಾಡ್ತಾ ಇದೆ. ಹಾಗೆಯೇ another very important antioxidants ಅಂತ ನಾವು ಹೇಳಿದಾಗ ಲೂಟಿನ್ ಮತ್ತೆ ಝೀರೋಥಾಲ್ಮಿನ್ ಅನ್ನೋ ಆಂಟಿ ಆಕ್ಸಿಡೆಂಟ್ಸ್ ಇವೆರಡೂ ಪ್ರಯೋಜನಕಾರಿ ಆಂಟಿ ಆಕ್ಸಿಡೆಂಟ್ಸ್ ಏನು ಮಾಡುತ್ತೆ ಅಂತಂದರೆ ನಾವು ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನರೇಷನ್ ಕೂಡ ತಡೆಗಟ್ಟುತ್ತದೆ. ಹಾಗಾಗಿ ನಾವು ಕಣ್ಣಿನ ಆರೋಗ್ಯಕ್ಕೆ ಬಂದಾಗ ಈ ಆಂಟಿ ಆಕ್ಸಿಡೆಂಟ್ಸ್ ತುಂಬ ಉತ್ತೇಜನಕಾರಿಯಾಗಿ ಹೆಲ್ಪ್ ಮಾಡ್ತಾ ಹೋಗುತ್ತೆ ನಮ್ಮ ದೇಹದಲ್ಲಿ. ಹಾಗೆ ಕ್ಯಾರೆಟ್ ಮತ್ತು ಮತ್ತು ಕಣ್ಣಿನ ದೃಷ್ಟಿ ಬಗ್ಗೆ ನಾವು ನೋಡಿದಾಗ, ಕ್ಯಾರೆಟ್ ಮತ್ತು ಕಣ್ಣಿನ ದೃಷ್ಟಿ ಕ್ಯಾರೆಟ್ ಮತ್ತು ಕಣ್ಣಿನ ದೃಷ್ಟಿ ನಾವು ನೋಡಿದಾಗ ಕ್ಯಾರೆಟ್ನಲ್ಲಿ ಯಥೇಚ್ಛವಾದ ವೈಟಮಿನ್ ಎ, ಫೈಬರ್ ಹಾಗೆ ಬೈ ಬೀಟಾ ಕೆರೋಟಿನ್ ಅನ್ನೋ ಪೋಷಕಾಂಶಗಳು ಸಮೃದ್ಧಿಯಾಗಿ ಹೊಂದಿರುತ್ತದೆ. ಈ ವೈಟಮಿನ್ಸ್ ಮತ್ತು ಪೋಷಕಾಂಶಗಳು ನಮ್ಮ ಕಣ್ಣಿನ ಆರೋಗ್ಯವನ್ನು ಕೂಡ ಕಾಪಾಡೋದಕ್ಕೆ ಸಹಕಾರಿಯಾಗುತ್ತದೆ. ವೈಟಮಿನ್ ಎ ಡೆಫಿಷಿಯನ್ಸಿ ಸಾಮಾನ್ಯವಾಗಿ ಎಲ್ಲರಲ್ಲೂ ನಾವು ಕಾಣ್ತಾ ಬರ್ಬೋದು. ಈ ವೈಟಮಿನ್ ಎ ಡೆಫಿಷಿಯನ್ಸಿ ಏನು ಮಾಡುತ್ತೆ ಅಂತಂದರೆ ನಮ್ಮ ದೇಹದಲ್ಲಿ ನೈಟ್ ಬ್ಲೈಂಡ್ನೆಸ್ ಕೂಡ ಮಾಡ್ತಾ ಬರುತ್ತೆ. ಹಾಗಾಗಿ ನಾವು ಯಥೇಚ್ಛವಾದ ವೈಟಮಿನ್ ಎ ಮತ್ತು ಬೀಟಾ ಕೆರೋಟಿನ್ ಇರೋ ಪೋಷಕಾಂಶ ಸೇವಿಸೋದು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಹಾಗೆಯೇ ಈ ಬೀಟಾ ಕೆರೋಟಿನ್ ಅಂತ ಹೇಳ್ತೀವಿ. ಈ ಬೀಟಾ ಕೆರೋಟಿನ್ ಏನು ಮಾಡುತ್ತೆ ನಮ್ಮ ದೇಹದಲ್ಲಿ ಅಂತಂದರೆ ವೈಟಮಿನ್ ಎ ಅಬ್ಸಾರ್ಪ್ಷನ್ ಕೂಡ ಪ್ರಿಕರ್ಸರ್ ಆಗಿ ನಮ್ಮ ದೇಹದಲ್ಲಿ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಬೀಟಾ ಕೆರೋಟಿನ್ ಮತ್ತು ಎಲ್ಲ ಪೋಷಕಾಂಶಗಳು ಕೂಡ ನಮಗೆ ಬಹುಮುಖ್ಯ ಪಾತ್ರವನ್ನು ಕೂಡ ಇಲ್ಲಿ ವಹಿಸುತ್ತದೆ. ಹಾಗೆ ಬೀಟಾ ಕೆರೋಟಿನ್ ಅಂತ ನಾವು ಹೇಳಿದಾಗ ಈ ವರ್ಣರಂಜಿತ ತರಕಾರಿಗಳು ನಮಗೆ ಬರಬೇಕಂದ್ರೆ ಈ ವರ್ಣ ಯಾವುದೇ ಒಂದು ಬೀಟಾ ಕೆರೋಟಿನ್ ಏನು ಮಾಡುತ್ತೆ ಅಂತಂದರೆ ಈಗ ಯಾವುದೇ ಒಂದು ಈಗ ನಾವು ಕೆಂಪು ಕ ತರಕಾರಿ ತಗೊಂಡಾಗ ಅಥವಾ ಹಳದಿ ತರಕಾರಿ ತಗೊಂಡಾಗ ಅಥವಾ ಕಿತ್ತಳೆ ಬಣ್ಣದ ತರಕಾರಿ ಬಣ್ಣ ಬಣ್ಣಗಳನ್ನು ನಾವು ಹೋಲಿಸಿದಾಗ ಈ ವರ್ಣರಂಜಿತ ತರಕಾರಿಗಳಿಗೆ ಬೀಟಾ ಕೆರೋಟಿನ್ ಸಹಕಾರಿ ಮಾಡುತ್ತದೆ. ಹಾಗೆಯೇ ಈ ಬೀಟಾ ಕೆರೋಟಿನ್ ಅನ್ನು ವಿಷನ್ health ಕೂಡ ಕಾಪಾಡಿಕೊಳ್ಳೋದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹೀಗೆ ಕ್ಯಾರೆಟ್ ಕೂಡ ಬರೀ ಕಣ್ಣಿನ ಆರೋಗ್ಯ ಅಷ್ಟೇ ಅಲ್ಲದೆ ಇದರಲ್ಲಿ ಫೈಬರ್ ಇರೋದು ಕೂಡ ನಮ್ಮ ಜೀರ್ಣಕ್ರಿಯೆಯನ್ನು ಕೂಡ ಸಹಕಾರಿ ಮಾಡುತ್ತದೆ. ಹಾಗೆ ಹೃದಯದ ರಕ್ತನಾಳದ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಲು ಸಹಕಾರಿಯಾಗಿರುತ್ತದೆ. ಈಗೆಲ್ಲ ನೋಡಿದ್ವಿ ನಾವು ಕ್ಯಾರೆಟಲ್ಲಿ ಏನೇನು ಪೋಷಕಾಂಶ ಇರುತ್ತೆ, ಆಂಟಿ ಆಕ್ಸಿಡೆಂಟ್ಸ್, ಬೀಟಾ ಕೆರೋಟಿನ್ ಎಲ್ಲ ನೋಡಿದ್ವಿ. ಬಟ್ ವೈ ವಿಜ್ಞಾನ ಏನು ಹೇಳುತ್ತೆ, ನಾವು ಕ್ಯಾರೆಟ್ ತಿನ್ನೋದ್ರಿಂದ ಇದು ನಿಜವಾಗ್ಲೂ ನಮ್ಮ ದೃಷ್ಟಿಯನ್ನು ಸರಿಪಡಿಸುತ್ತಾ ಅಥವಾ ಸುಧಾರಿಸುತ್ತಾ ಅನ್ನೋದು ನಾವು ನೋಡೋಣ. ಸೊ ವಿಜ್ಞಾನದ ಪ ಪ್ರಕಾರ ಕಣ್ಣಿನ ದೃಷ್ಟಿ ಕಂಪ್ಲೀಟಾಗಿ ನಮಗೆ ಕ್ಯಾರೆಟ್ ತಿನ್ನೋದ್ರಿಂದ ಸಹಕಾರಿಯಾಗತ್ತೆ ಅನ್ನೋದು ಇದು ವಿಜ್ಞಾನದ ಪಕ ಪ್ರಕಾರ ಸುಳ್ಳಾಗಿದೆ. ಹಾಗೆ ಈ ಕ್ಯಾರೆಟಲ್ಲಿ ನಮಗೆ ಸಹಕಾರಿಯಾದ ಪೋಷಕಾಂಶ ಹಾಗೆ ಕಣ್ಣಿನ ಆರೋಗ್ಯಕ್ಕೆ ಬೇ ಏನು ಬೇಕಾದ ಪೋಷಕಾಂಶ ಕ್ಯಾರೆಟ್ ನೀಡುತ್ತದೆ ಹೊರತು ಅಥವಾ ಕಂಪ್ಲೀಟ್ ಕಣ್ಣಿನ ಆರೋಗ್ಯ ಸುಧಾರಣೆಗೆ ಯಾವುದೇ ಥರ ಬೆಂಬಲವನ್ನು ಇದು ಕೊಡುವುದಿಲ್ಲ. ಈಗ ನಾನು ಮೊದಲೇ ಹೇಳಿದೆ ಇದರಲ್ಲಿ ಕ್ಯಾರೆಟ್ ಬೀಟಾ ಕೆರೋಟಿನ್ ಇರುತ್ತದೆ, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಅಂತ. ಇದು ಯಾವುದೇ ಒಂದು ಕಣ್ಣಿನ ಡ್ಯಾಮೇಜ್ ಆಗೋ ಸಂಗತಿ ಅಥವಾ ಕಣ್ಣಿಗೆ ಏನೇ ಒಂದು ತೊಂದರೆ ಆಗ್ತದೆ ಫ್ರೀ ರ್ಯಾಡಿಕಲ್ಸ್ ಅಂತ ಅಂತಂದರೆ ಇದನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಹಾಗೆ ಈ ಕಣ್ಣಿನ ಕಂಪ್ಲೀಟಾಗಿ ದೃಷ್ಟಿ ಬರೋದಕ್ಕೆ ಸಹಾಯ ಮಾಡುವುದಿಲ್ಲ ಅಂತ ವಿಜ್ಞಾನಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗೆ ನಾವು ಈಗ ಕಣ್ಣಿನ ಆರೋಗ್ಯ, ಈಗ ಕಣ್ಣಿನ ಆರೋಗ್ಯಕ್ಕೆ ನಾವು ಬಂದಾಗ ಈಗ ಡಯಾಬಿಟಿಕ್ ರೆಟಿನೋಪತಿ ಆಗಿದ್ರು ಕೂಡ ಹಾಗೂ ಮಯೋಪೀನಿಯಾ ಈ ಥರ ಒಂದು ನಮಗೆ ಕಣ್ಣಿನ ಡಿಸಾರ್ಡರ್ಸ್ ನಮಗೆ ಬಂದಾಗ ಇದು ಕ್ಯಾರೆಟ್ ತಿನ್ನೋದ್ರಿಂದ ಕಂಪ್ಲೀಟಾಗಿ ಸುಧಾರಿಸುತ್ತೆ ಅನ್ನೋದು ತಪ್ಪು ಕಲ್ಪನೆ ಕೂಡ ಆಗಿದೆ. ಹಾಗಂತ ಕ್ಯಾರೆಟ್ನೇ ಜಾಸ್ತಿ ತಿಂತೀವಿ, ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ಮಾಡಲ್ಲ ಅನ್ನೋದು ಕೂಡ ತಪ್ಪಾಗತ್ತೆ. ಕ್ಯಾರೆಟ್ ತಿನ್ನೋದ್ರಿಂದ ನಿಮ್ಮ ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿಯಾಗತ್ತೆ ಹೊರತು ಕಣ್ಣಿನ ಕಂಪ್ಲೀಟ್ ದೃಷ್ಟಿಯನ್ನು ತಗೋಬರೋದಕ್ಕೆ ಇದು ಸಹಕಾರಿ ಮಾಡೋದಿಲ್ಲ ವೀಕ್ಷಕರೇ. ಇದರಲ್ಲಿ ನಿಮ್ಮ ಬೇಕಾದ ಪೋಷಕಾಂಶ ಕೊಡ್ತಾ ಹೋಗುತ್ತೆ. ಹಾಗಂತ ಕ್ಯಾರೆಟ್ನೇ ಜಾಸ್ತಿ ತಿಂದಾಗ್ಲೂ ಕೂಡ ದೇಹ ಸಮತೋಲಿತವಾಗಿರಲು ಸಹಕಾರಿ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆಂದ್ರೆ ಒಂದನೇ ಆಹಾರ ನಾವು ಸೇವಿಸ್ತಿದ್ದಾಗ ಪೌಷ್ಟಿಕಾಂಶ ಕೊರತೆ ಆಗ್ತಾ ಬರುತ್ತೆ. ಹಾಗಂತ ನಮ್ಮ ದೇಹಕ್ಕೆ ಒಂದೇ ಪೌಷ್ಟಿಕಾಂಶನೂ ಕೂಡ ಬೇಕಾಗೋದಿಲ್ಲ. ನೀವು ನಿಮ್ಮ ದಿನನಿತ್ಯ ಆಹಾರ ಪದ್ಧತಿಯಲ್ಲಿ ಕ್ಯಾರೆಟ್ನ ಬಳಸಬಹುದು. ಯಾಕೆಂದ್ರೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ನಿಮ್ಮ ಆಹಾರ ತಟ್ಟೆಯಲ್ಲಿ ಕೆಂಪು, ಹಳದಿ, ಹಸಿರು ಬಣ್ಣದ ತರಕಾರಿ ಮತ್ತು ಹಣ್ಣುಗಳನ್ನ ಬಳಸ್ತಾ ಇರಿ ಅಂತ. ಯಾಕೆ ಅಂದ್ರೆ ಇದು ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಹಾಗಾಗಿ ಇದನ್ನ ಹೇರಳವಾಗಿ ಯೂಸ್ ಮಾಡಬಹುದು. ಆದ್ರೆ ಯಾವತ್ತೂ ನೀವು ಈ ಕಣ್ಣಿನ ದೃಷ್ಟಿಗೋಸ್ಕರ ಕ್ಯಾರೆಟ್ನೇ ಜಾಸ್ತಿ ತಿನ್ಬೇಕು ಅನ್ನೋದು ಕೂಡ ಬೇಡ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ತನಕ ನಾನು ಒಂದು ಮಿತ್ ಬಗ್ಗೆ ತಿಳಿಸ್ಕೊಟ್ಟೆ, ಕ್ಯಾರೆಟ್ ತಿನ್ನೋದ್ರಿಂದ ದೃಷ್ಟಿ ಸಂಪೂರ್ಣವಾಗಿ ಬರುತ್ತೆ ಅಂತ ನಾವೇನು ತಪ್ಪು ಕಲ್ಪನೆ ಮಾಡ್ಕೊಂಡಿದ್ವಿ, ಇದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ತರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಿತ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.